ಸಮಾಜದ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮೊದಲು ಕೃತಜ್ಞತೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಆ ಹೋರಾಟಕ್ಕೆ ನಾವೆಲ್ಲರನ್ನ ಕೂಡಿಸ್ಬೇಕಾದಂತ ಸಂದರ್ಭದಲ್ಲಿ ನಾವು ಕೆಲವೊಂದಿಷ್ಟು ವಿಚಾರವನ್ನ ನಮ್ಮ ಸಮಾಜ ಬಾಂಧವರಿಗೆ ಹೇಳಿದ್ವಿ. ಇದು ಶಾಂತ ರೀತಿಯಾಗಿ ನಡೆಯುವಂತ ಹೋರಾಟ, ನಾವು ಆಕ್ರೋಶ ಭರಿತರಾಗಿ ಹೋರಾಟ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ನಮ್ಮ ಸರ್ಕಾರ ನಮ್ಮ ಹೋರಾಟವನ್ನ ಹತ್ತಿಕ್ಕುವಂತ ಎಲ್ಲ ಪ್ರಯತ್ನವನ್ನ ಮಾಡ್ತೈತಿ. ಹೋರಾ ಹೋರಾಟವನ್ನು ಹತ್ತಿಕ್ಕುವಂತ ಎಲ್ಲ ಪ್ರಯತ್ನವನ್ನ ಮಾಡ್ತೈತಿ. ಅದಕ್ಕೆ ನಾವು ಸನ್ನದ್ಧರಾಗಿ ಬರಬೇಕು. ಸರ್ಕಾರದ ಆಡಳಿತ ವ್ಯವಸ್ಥೆ ವಿರುದ್ಧ ನಾವು ತೊಡೆತಟ್ಟಿ ನಿಲ್ಲಬೇಕು ಅನ್ನುವಂತ ಕರೆಯನ್ನ ಕೊಟ್ಟಿದ್ವಿ. ಬಹುತೇಕ ನಾವು ಪಟ್ಟಿರ್ತಕ್ಕಂಥ ಸಂದೇಹ ಅದು ಅವತ್ತಿನ ದಿವಸ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನ ನಾವೆಲ್ಲರೂ ನೋಡೇವಿ, ನಾವೆಲ್ಲರೂ ಅನುಭವಿಸ್ತೇವೆ. ಅವು ನಿಜ ಆಯ್ತು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಲ್ಲಿ ಅರೆಸ್ಟ್ ಆಗಿ ಬಂದಿರತಕ್ಕಂಥ ವಕೀಲರದಾರ, ಲಾಠಿ ಏಟು ತಿಂದಿರ್ತಕ್ಕಂಥ ಅಧ್ಯಕ್ಷರದಾರ, ಸ್ವತಃ ನನಗೂ ಕೂಡ ಲಾಠಿ ಏಟು ಬಿದ್ದೈತೆ ಅವತ್ತಿನ ದಿವಸ. ಆದ್ರೆ ನಾ ಸಮಾಜ ಬಾಂಧವರಿಗೆ ಒಂದು ಕರೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ, ಒಂದು ಮನವಿಯನ್ನ ಮಾಡ್ಲಿಕ್ಕೆ ಬಯಸ್ತೇನೆ. ನಮ್ಮ ಮೇಲೆ ಲಾಠಿ ಪ್ರಹಾರವನ್ನ ಮಾಡಿರ್ತಕ್ಕಂಥ ಆ ದಪ್ಪ ಚರ್ಮದ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ನಾವು ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರು, ನಾವು ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರು. ಬ್ರಿಟಿಷರ ಗುಂಡೇಟಿಗೆ ಬಗ್ಗಿಲ್ಲ, ನಿಮ್ ಲಾಠಿ ಏಟಿಗೆ ಬಗ್ಗು ಪ್ರಶ್ನೆನೇ ಇಲ್ಲ ಅನ್ನುವಂತ ಮಾತನ್ನ ಹೇಳಕ್ ಬಯಸ್ತೇನೆ. ನೀವೇನು ಲಾಠಿ ಏಟು ಹೊಡೆದು ನಮ್ಮ ಹೋರಾಟ ನಿಲ್ಲಿಸ್ಬೇಕಂತ ಪ್ರಯತ್ನ ಮಾಡಿರಿ, ನಾನ್ ನಿಮಗ್ ಧನ್ಯವಾದ ಹೇಳ್ತೇನೆ. ನೀವು ಸಮಾಜ ಬಾಂಧವರ ಮೇಲೆ ಹೊಡೆದಿರ್ತಕ್ಕಂಥ ಪ್ರತಿಯೊಂದು ಏಟಿಗೆ ನಮ್ಮ ಸಮಾಜ ಇನ್ನೂ ಹೆಚ್ಚಿನ ರೀತಿ ಒಳಗ ಸಂಘಟನೆ ಆಗ್ತೈತಿ, ಹೋರಾಟದೊಳಗ ಭಾಗ್ಯ ಆಗ್ತೈತಿ ಅನ್ನುವಂತ ಮಾತನ್ನ, ಆ ಸಂದೇಶವನ್ನ ಈ ಸಮಾರಂಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಹುಡುಗಾಟಿಕೆ ಅಲ್ರಿ, ಹುಡುಗಾಟಿಕೆ ಅಲ್ಲ. ನಾವು ಪದೇ ಪದೇ ಹೇಳ್ತಾ ಇದ್ವಿ, ಸಿದ್ದರಾಮಯ್ಯನವರಿಗೆ ಹಿಂದೂಗಳನ್ನ ಕಂಡ್ರೆ ಆಗಂಗಿಲ್ಲ ಅಂತ. ಬಹುತೇಕ ಮೊನ್ನೆ ನಡೆದಿರ್ತಕ್ಕಂಥ ಘಟನಾವಳಿ ಸಿದ್ದರಾಮಯ್ಯನವರ ಈ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧನೀಯತನ್ನ ಮತ್ತೊಮ್ಮೆ ಎತ್ತಿ ತೋರಿಸ್ತೈತೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಕ್ ಬಯಸ್ತೇನೆ.
ಇನ್ನೊಮ್ಮೆ ಅನ್ರಿ ಸರ್, ಇನ್ನೊಮ್ಮೆ ಅನ್ರಿ.
ಸರ್ಕಾರಕ್ಕ ನಾನು ಮತ್ತೊಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ನೀವು ನಮ್ಮ ಸಮಾಜ ಬಾಂಧವರ ಮೇಲೆ ಹೊಡೆದಿರ್ತಕ್ಕಂಥ ಪ್ರತಿಯೊಂದು ಏಟು ಇದು ಕೇವಲ ಪಂಚಮಸಾಲಿ ಸಮಾಜದ ಮೇಲೆ ನೀವು ಕೊಟ್ಟಿರ್ತಕ್ಕಂಥ ಏಟಲ್ಲ, ನೀವು ನೆನಪಿಟ್ಕೊಳ್ರಿ. ಇದು ಸಂಪೂರ್ಣ ಲಿಂಗಾಯತ್ ಸಮಾಜದ ಮೇಲೆ ನೀವು ಕೊಟ್ಟಿರ್ತಕ್ಕಂಥ ಏಟ್ ಅನ್ನುವಂಥ ಸಂದೇಶವನ್ನು ಕೂಡ ನಮ್ಮ ಸಮಾಜ ಬಾಂಧವರು ಇವತ್ತು ಕೊಡ್ಬೇಕಾಗ್ತೈತೆ.
ಶಾಂತಿ ಪ್ರಿಯ ಸಮಾಜ ರೀ ನಮ್ದು, ಶಾಂತಿ ಪ್ರಿಯ ಸಮಾಜ. ಕೃಷಿ ನಮ್ಮ ಮೂಲ ವೃತ್ತಿ ಅಂತಂದು ನಾವು ಅಭಿಮಾನದಿಂದ ಹೇಳ್ಕೊಂತ ಅಡ್ಡಾಡ್ತೇವೆ. ರೈತ ತನಗ ಸಂಕಷ್ಟ ಬಂದ್ರು ಕೂಡ ಬೇರೆ ಯಾರಿಗೂ ಒಂದು ಒಂದು ಪೈಸಾದಷ್ಟು ಕೇಡನ್ನು ಬಯಸಂಗಿಲ್ಲ. ಅಂತ ಕೃಷಿ ವೃತ್ತಿಯನ್ನ ಆಧಾರವಾಗಿ ಇಟ್ಕೊಂಡಿರ್ತಕ್ಕಂಥ ಶಾಂತಿಪ್ರಿಯ ಸಮಾಜ ನಮ್ದು. ಶಾಂತಿಪ್ರಿಯವಾದಂತ ಮೆರವಣಿಗೆ ಮಾಡಿ ಒಂದು ಮನವಿಯನ್ನ ಕೊಡ್ಬೇಕಂತಂದು ಬಂದ್ರ ನೀವು ಲಾಠಿ ಪ್ರಹಾರ ಮಾಡ್ತೀರಿ. ಏನಿದ್ರ ಒಳಗಿನ ಅರ್ಥ ನಿಮ್ದು? ಯಾವ ಲಿಂಗಾಯತರ ಮತಗಳ ಆಧಾರದ ಮೇಲೆ ಇವತ್ ನೂರ ಮೂವತ್ತಾರು ಸೀಟ್ ತಗೊಂಡು ನೀವು ಅಧಿಕಾರದಾಗ ಕುಂತೀರಿ, ಅವ್ರಿಗೆ ನೀವು ಎಸಗಿರ್ತಕ್ಕಂಥ ದ್ರೋಹ ಇದು ಅಂತಕ್ಕಂಥ ನೇರವಾಗಿರ್ತಕ್ಕಂಥ ಆರೋಪವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಸಿದ್ದರಾಮಯ್ಯನವರಿಗೆ ನಮ್ಮ ಸಮಾಜದ ಶಕ್ತಿ ಬಹುತೇಕ ಅಲ್ಪ ಅಂತಂತ ತಿಳ್ಕೊಂಡಿದ್ರು. ಬಹಳ ಪ್ರಯತ್ನ ಮಾಡಿದ್ರೆ ನಮ್ಮ ಹೋರಾಟ ಹತ್ತಿಕ್ಕಬೇಕಂತಂದ್. ಏನು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಸಮಾಜದ ಮುಖಂಡರಿಗೆ ನಿರಂತರ ಕರೆಗಳು ಬರು, ಎಷ್ಟ್ ಮಂದಿ ಹೊಂಟಿರಿ, ಎಷ್ಟ್ ಗಾಡಿ ಮಾಡಿರಿ, ಗಾಡಿ ನಂಬರ್ ಕೊಡ್ರಿ ಅಂತಂದ್. ಪಾಪ ಅವ್ರ ಅವ್ರ ಡ್ಯೂಟಿ ಮಾಡ್ಯಾರ, ಅವ್ರ ಮ್ಯಾಲಿಂದ ಆದೇಶ ಕೊಟ್ಟಾರ, ಅವ್ರು ಡ್ಯೂಟಿ ಮಾಡ್ಯಾರ, ಅವ್ರಿಗೆ ದೋಷ ಮಾಡಂಗಿಲ್ಲ. ಎಲ್ಲಿ ಮಠ ಹಿಂದಿನ ದಿವಸ ರಾತ್ರಿ ಹನ್ನೆರಡರ ಮಟನೂ ಕೂಡ ಅವ್ರ ಜೊತೆ ಸಂಪರ್ಕ ಮಾಡ್ಯಾರ. ನಿಮಗ್ ಫೋನ್ ನಂಬರ್ ಯಾಕೆ ಬೇಕ್ರಿ, ನಾಳೆ ಗಾಡಿ ಹೋಗವಲ್ ನೀವು ನೋಡ್ರಿ ಅಂತಂದ್. ನರಗುಂದಿಂದ ಬೆಳಗಾವಿ ಮುಟ್ಟಬೇಕಾದ್ರೆ ಆರು ಕಡೆ ಚೆಕ್ ಪೋಸ್ಟ್ ಹಾಕ್ಯಾರ, ಆರು ಕಡೆ ಚೆಕ್ ಪೋಸ್ಟ್ ಹಾಕ್ಯಾರ. ಬೇರೆ ಬೇರೆ ದಿಕ್ನಾಗ ನಾವು ಹೋದ್ ದಿಕ್ನಾಗ ಆರು ಕಡೆ, ಎಲ್ಲಾ ದಿಕ್ನಾಗು ಗಾಡಿ ತರ್ಬೋದು, ಗಾಡಿ ನಂಬರ್ ಬರ್ಕೊಳ್ಳೋದು, ಗಾಡಿಯಾಗ ಎಷ್ಟ್ ಮಂದಿ ಅದಾರ ಎನ್ಸೋದು, ಎಲ್ಲಾರ್ದು ಮೊಬೈಲ್ ನಂಬರ್ ಬರ್ಕೊಳ್ಳೋದಂತ, ಎಲ್ಲಾರು ಮೊಬೈಲ್ ನಂಬರ್ ಬರ್ಕೊಳ್ಳೋದಂತ. ಕಾರಣ ಏನು? ಅಲ್ಲಿ ಮಂದಿ ಅಲ್ಲಿ ಜಾಸ್ತಿ ಲಘು ಕೂಡಬಾರ್ದು ಅನ್ನುವಂತ ಉದ್ದೇಶಕ್ಕೆ ಮಾತ್ರ ನೀವು ಪ್ರಯತ್ನ ಮಾಡಿದ್. ನಾವ್ ಮೊದ್ಲ ಹೇಳಿದ್ವಿ ಆರರಿಂದ ಎಂಟು ಸಾವಿರ ಮಂದಿ ಪೊಲೀಸರು ಕೂಡಿಸ್ತಾರ ಅಂತಂದ್. ಬರೀ ಆರರಿಂದ ಎಂಟು ಸಾವಿರ ಮಂದಿ ಪೊಲೀಸರನ್ನಷ್ಟೇ ಅಲ್ಲ, ಬೆಂಗಳೂರಿನಿಂದ ಫೈರ್ ಫೈಟರ್ ಇಂಜಿನ್ ಸತ್ಯ ತರಿಸಿಟ್ಕೊಂಡಾರ. ಅಂದ್ರ ಸರ್ಕಾರ ನಮ್ಮ ಸಮಾಜದ ನ್ಯಾಯಬದ್ಧವಾಗಿರ್ತಕ್ಕಂಥ ಹೋರಾಟವನ್ನ ಹತ್ತಿಕ್ಲಿಕ್ಕೆ ಯಾವ ಮಟ್ಟಕ್ಕೆ ವಿಚಾರ ಮಾಡಿತ್ತು ಅನ್ನೋದನ್ನ ನಮ್ಮ ಸಮಾಜ ಮಂದಿ ಕಣ್ ತೆಗೆದು ನೋಡ್ಬೇಕಾಗೈತಿ, ನಾವ್ ಅರ್ಥ ಮಾಡ್ಕೊಳ್ಬೇಕಾಗೈತಿ.